చెప్తాడు సంతృప్తి వానొస్తా ఉండేది.
పుష్పప్రసాదాయ నమః, నమః, కేంద్రాయ నమః, నమః, భద్రాయ నమః, సమీరాయ నమః, మహర్షి వేదాంగనే నమః, మధుసూదనాయ నమః, కామదాయ నమః.
నమో నమో భవతి జాయమానాం
చతుర్శతమేజగ్రే భాగం దేవేభ్యో విదదాధ్యాయన్ ప్రచంద్రమాస్తిరతిదీర్ఘమాయుః శతమానం భవతి శతాయ పురుషశతేంద్రియ ఆయుష్యేవేంద్రియే ప్రతిష్టతి.
అగ్నిరివ శుచిర్భవ, ఆదిత్య ఇవ తేజో భవ, విష్ణురివ శ్రీమాన్ భవ, బ్రహ్మరాయురాయుర్భవ, ధాన్యం ధనం వశం బహుపుత్ర లాభకం
శతసంవత్సరం దీర్ఘమాయు.
దత్తాత్రేయాయ నమః.
నా గంట
విశ్వప్రయాయ
ఉండండి సమయం, వీళ్ళు అయిపోరు, వీళ్ళు అయిపోరు. ಎಲ್ಲ వాన్ కొడతా ఉందా?
లడ్డు తీసుకొని వెయిటింగ్ చేపిస్తాను.
ఐదు
నూరు లడ్డు.
వద్దులే, అవసరం లేదు.
ಏನಪ್ಪ ನೂರು ಲಡ್ಡು ನೂರನ?
నాలుగు నాలుగు ఐదైదు లడ్లు ఇరవై కవర్లు ఏర్పాటు. ఐదైదు లడ్లు ఇరవై కవర్లు ఏర్పాటు.
ఐదు ఐదు అంతప్ప పట్టుకోండప్ప మంజ
కాదు,
ఓపెన్ చేయండి. ఏ ఎవరన్నా నిషేధ
కాదు
వద్దు వద్దు వద్దు.
మంజు కాదనా ఐదు ఇరవై
రాడపడ. ముప్పై ಇದೆ, ఇప్పుడు ముప్పై ಇದೆ. ఇప్పుడు ఏమిచ్చినా ముప్పై.
ಏನಿವತ್ತು MULBAGAL ತಾಲೂಕಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ, ಇದಕ್ಕೆ ಹಿನ್ನೆಲೆ ಬೇರೆ ಇದೆ. ಅರ್ಜುನ ಸ್ಥಾಪನೆ ಮಾಡುವಂಥ ದೇವಸ್ಥಾನ. ಇದರಲ್ಲಿ ಲಕ್ಷಾರ್ಚನೆ ಕಾರ್ಯಕ್ರಮ ಸತತವಾಗಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇದು ಯಾಕಂದರೆ ಇದು ಮೂವತ್ತು ನಾಲ್ಕು ಮುಗೀತು, ಮೂವತ್ತೈದನೇ ವರ್ಷಕ್ಕೆ ಹೋಗುತ್ತೆ. ಇವತ್ತು ಕೊನೆಯ ದಿನ. ಇದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಟ್ಟ ಎಲ್ಲ ಭಕ್ತಾದಿಗಳಿಗೂ, ಎಲ್ಲ ಇಲ್ಲಿ ಏನು ಅವ್ರು ಕೊಟ್ಟಿಗೆ ಕಾಣಿಕೆ ಕೊಟ್ಟಂಥ ಮಹಾನುಭಾವ ಎಲ್ಲರಿಗೂ ಆ ಪರಮಾತ್ಮ ಒಳ್ಳೆಯದು ಮಾಡಲಿ. ಯಾಕಪ್ಪ ಅಂದರೆ ಒಂದು ಕಾರ್ಯಕ್ರಮ ನಡೀಬೇಕಾದ್ರೆ ಭಕ್ತಾದಿಗಳೆಷ್ಟು ಮುಖ್ಯನೋ ದಾನಿಗಳು ಅಷ್ಟೇ ಇಂಪಾರ್ಟೆಂಟ್. ಹಂಗಾಗಿ ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಭಕ್ತಾದಿಗಳಿಗೂ ಆ ಪರಮಾತ್ಮ ಒಳ್ಳೇದು ಮಾಡಲಿ. ಆ ಶ್ರೀರಾಮ ಭಕ್ತ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ಯಾಕಂದರೆ ಲಕ್ಷಾಕ್ಷ ನಡೆಸ್ತಾ ಇದೆ, ಡಿಸ್ಟರ್ಬ್ ಇದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮ ಪಾಲ್ಗೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಆಯ್ತು.
ಮುಳಬಾಗಿಲಿನ ಪವಿತ್ರವಾದ ಒಂದು ದೇವಸ್ಥಾನ. ಇಲ್ಲಿ ಆಂಜನೇಯ ಸ್ವಾಮಿ ಬೆಳಗಿರೋದಂಥ ಜಾಗ. ಮೂವತ್ತು ಸುಮಾರು ಮೂವತ್ತ ನಾಲ್ಕು ವರ್ಷಗಳಿಂದ ಈ ಒಂದು ಲಕ್ಷಾರ್ಚನೆ ಕಾರ್ಯಕ್ರಮ ಇಲ್ಲಿ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಇದು ಇಲ್ಲಿರ್ತಕ್ಕಂಥ ಕಮಿಟಿ ಅವರ ನೇತೃತ್ವದಲ್ಲಿ ಇದು ಮೂವತ್ತ್ನಾಲ್ಕು ವರ್ಷದಿಂದ ನಡೀತಾ ಇದೆ. ಈ ಒಂದು ದೇವಸ್ಥಾನ ಮಹಾಭಾರತ ಯುದ್ಧ ಆದ ನಂತರ ಅರ್ಜುನ್ ಪ್ರತಿಷ್ ಅರ್ಜುನ ಪ್ರತಿಷ್ಠಾಪನೆ ಮಾಡಿದಂಥ ಆಂಜನೇಯರು, ಆಂಜನೇಯ ಸ್ವಾಮಿ, ಮಹಾ ಆಂಜನೇಯ ಸ್ವಾಮಿ. ಇಲ್ಲಿ ಮಹಾಭಾರತ ಆದಮೇಲೆ ಶ್ರೀಕೃಷ್ಣ ಪರಮಾತ್ಮನ ನೋಡಿದಂತೆ ಈ ಆ ಆಂಜನೇಯನ ಎಲ್ಲಿ ಪ್ರತಿಷ್ಠಾಪನೆ ಮಾಡೋದು ಅಂತ. ಆವಾಗ ದಿವ್ಯ ದೃಷ್ಟಿಯಲ್ಲಿ ನೋಡಿದ್ರೆ ವಶಿಷ್ಠ ಮಹರ್ಷಿ ಇಲ್ಲಿ ಕೋದಂಡರಾಮ ಸ್ವಾಮಿನ ಪೂಜೆ ಮಾಡ್ತಾ ಇದ್ರಂತೆ, ಆಂಜನೇಯರು ಇಲ್ಲವಂತೆ. ಆವಾಗ ಅರ್ಜುನವರನ್ನು ಕಳಿಸಿ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಸ್ಥಾಪನೆ ಆಗಿದ್ದ ಜಾಗ. ಇಲ್ಲಿ ಶ್ರೀರಾಮಚಂದ್ರ, ಸೀತಾದೇವಿ, ಲಕ್ಷ್ಮಣನು ಇದ್ದಾರೆ, ಶ್ರೀನಿವಾಸ ಶ್ರೀ ವೆಂಕಟರಮಣ ಸ್ವಾಮಿನೂ ಇದ್ದಾರೆ. ಇಲ್ಲಿ ಪವಿತ್ರವಾದಂಥ ಆಂಜನೇಯನಲ್ಲಿ ಪ್ರತಿಷ್ಠಾಪನೆ ಮಾಡಿ ಒಳ್ಳೆ ಮಳೆ ಮಳೆ ಬೆಳೆ ಎಲ್ಲ ಕೆರೆಗಳು ತುಂಬಿ ಸುಭಿಕ್ಷವಾಗಿದ್ದು ಒಳ್ಳೆ ಬುದ್ಧಿ ಜ್ಞಾನ ಜನರಿಗೆ ಕೊಳ್ಳಿ ಅಂತೇಳಿ ನಾವು ಆಶೀರ್ವಾದ ಪಡಿಬೇಕು ಅಂತೇಳಿ ಆಂಜನೇಯನಿಗೆ ನಾವು ಬೇಡಿಕೊಳ್ಳುತ್ತಾ ನಾನು ಮಾತು ಮುಕ್ತಾಯ. ಎಲ್ಲೇ ಆಗಲಿ ಸಿಗೋದಿಲ್ಲ, ಇಲ್ಲಿ ಮಾತ್ರ ಮುಳಬಾಗಿಲಿನಲ್ಲಿ ಮಹಾನುಭಾವನು ಅದು ಎಲ್ಲಿಂದ ತರಿಸ್ಕೊಳ್ತಾನೋ ಆಂಜನೇಯ, ಅಲ್ಲಿ ದಿನ ಪೂಜೆ ಮುನ್ನೂರ ಅರವತ್ತು ದಿನ ಕೂಡ ನಮ್ಮ ಮೊಗಲಿ ಹೂವು ಇಲ್ಲಿಗೆ ಬಂದು ಆ ಅಪ್ಪನಿಗೆ ತಲುಪುತ್ತೆ ಮೊಗಲಿ ಹೂವು. ಆದ್ದರಿಂದ ಇಲ್ಲಿ ಒಂದು ಪವಿತ್ರವಾದ ಒಂದು ವಿಶೇಷ ಇದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ತಾಲೂಕು ಜನತೆ ಎಲ್ಲ ಕೂಡ ಲಕ್ಷಾರ್ಚನೆಗೆ ಪ್ರತಿ ವರ್ಷ ಬಂದು ಇದನ್ನು ಇಲ್ಲಿ ಪೂಜೆ ಮಾಡಿಕೊಂಡು ಈ ಸೇವೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವೆಲ್ಲರ ಹತ್ರ ಕೋರ್ತಾ ಇದ್ದೀವಿ. ಆ ಭಗವಂತನ ಆಶೀರ್ವಾದ ಎಲ್ರಿಗೂ ಇರಲಿ ಅಂತೇಳಿ ನಾನು
ನಮಸ್ಕಾರ ಎಲ್ಲರಿಗೂ.
ಈ ದಿನ ನಮ್ಮ MULBAGAL ತಾಲೂಕಿನ ಪ್ರಸಿದ್ಧಿ ನಮ್ಮ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ಲಕ್ಷಾರ್ಚನೆ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಭಕ್ತಾದಿಗಳು ಸೇರಿ ಹಮ್ಮಿಕೊಂಡಿರುತ್ತಾರೆ. ವಿಶೇಷವಾಗಿ ಈ ದಿನ ಈ ಆಂಜನೇಯ ಸ್ವಾಮಿ ಟೆಂಪಲ್ ವ್ಯವಸ್ಥಾಪಕರ ಅಂತ ವ್ಯವಸ್ಥಾಪಕರ ಅಧ್ಯಕ್ಷರಾದಂಥ ನಮ್ಮ ಸ್ನೇಹಿತರಾದಂಥ ಸುಹಾಸ್ ಶೆಟ್ಟಿಯವರು ಮತ್ತು ಲಕ್ಷಾರ್ಚನೆ ಒಂದು ಕಮಿಟಿಯ ಅಧ್ಯಕ್ಷರಾದಂಥ ನಮ್ಮ ಚಂಗಣ್ಣನವರು ಮತ್ತು ಎಲ್ಲ ಸದಸ್ಯರುಗಳು ಸೇರಿ ನಮ್ಮ congress ಕಾರ್ಯಕರ್ತರನ್ನು ಆಹ್ವಾನಿಸಿದ್ದಾರೆ. ನಾವು ಇವತ್ತು ಎಲ್ಲ ನಮ್ಮ ಮುಖಂಡರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ತುಂಬ ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮ ನಾಯಕರಾದಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು ಕೂಡ ಹೂವಿನ ಅಲಂಕಾರವನ್ನು ಮಾಡಿಸಿದ್ದಾರೆ. ಈ ಸೇವೆಯನ್ನು ಸುಮಾರು ಮೂವತ್ತ್ನಾಲ್ಕು ವರ್ಷಗಳಿಂದ ಸತತವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಕೂಡ ಈ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಆ ಭಗವಂತನಲ್ಲಿ ಬೇಡ್ಕೊತೀವಿ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ದೇವಸ್ಥಾನದ ಎಲ್ಲ ಕಮಿಟಿಯವರು ಸೇರಿಕೊಂಡು ಈ ದೇವಸ್ಥಾನದಲ್ಲಿ ನಮ್ಮ ಮಂಜಣ್ಣವರು ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ಹಂಗೆ ನಮಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ರೆ ನಾವು ಸ್ವಾಮಿಯ ಸೇವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಬೇಡ್ಕೊಳ್ತಾ, ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ MULBAGAL ಜನತೆಗೆ ಎಲ್ಲರಿಗೂ ಆರೋಗ್ಯ ಭಾಗ್ಯ ಎಲ್ಲ ಸಿಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಎಲ್ಲರ ಪರವಾಗಿ ಪ್ರಾರ್ಥಿಸ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
అన్నా ఏమో చెప్తారు.
పర్వాలే, మీరు దేవుని లెక్క, మీ ఆశీర్వాదం ఉంటే మేము మేము అనుకునేటివన్నీ నెరవేరుతాయి. ఏం సార్,
ఉండే లెవెల్ నేను
ఏం లేదు, అదంతా మనసు తెచ్చి అది ఎప్పుడు రాయండి అప్పుడు రావాలి అంతే. మనం ఏం చేసాం
ప్రెస్ మీట్ ఇస్తా ఉండేది వీళ్ళ.
మేము మీరు వచ్చినప్పుడు మేము మీడియా మీరు స్పందిస్తారు మమ్మల్ని, మేము రెగ్యులేట్ చేస్తాం.
నువ్వు నిలిచిందా?
డైరెక్ట్ ఏంటో ఉన్నా కూడా దేవుని సేవ అనేది అందుకే మాకు ఒక అవకాశం కలిగి ఇక్కడ మేము ఇస్తాము.